ಮಲ್ಲೇಶ್ ಬಾಬಣ್ಣವರು ಕಳೆದ ಬಾರಿ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಬಂಗಾರಪೇಟೆಯಿಂದ ಸ್ಪರ್ಧೆ ಮಾಡಿ ಕೇವಲ 3,000 ಅಂತರದಿಂದ ಸೋಲನ್ನ ಕಂಡಿರ್ತಕ್ಕಂಥದ್ದು. ಆದರೆ ಅವರು ಎದೆಗುಂದಲಿಲ್ಲ. ಎಲ್ಲ ಹೇಳ್ತೀನಿ ನಾನು. ಅವರ ತಾಯಿಯವ್ರನ್ನು ಕೂಡ ನಾನು ಈ ಸಂದರ್ಭ ನೆನೆಸ್ಕೊಳ್ಬೇಕಾಗ್ತದೆ. ಮಂಗಮ್ಮನವರು ನಮ್ಮ ಪಕ್ಷದಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಕೂಡ ಪಕ್ಷದ ಸೇವೆಯನ್ನ ಮಾಡಿದ್ದಾರೆ. ಇಂಥೊಬ್ಬ ಕಾರ್ಯಕರ್ತರಿಗೆ ಗುರುತಿಸಿ ಇವತ್ತು ಕೋಲಾರ, ಇವತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಿರ್ಬೋದು, ಎಲ್ಲರೂ ಕೂಡ ಇವತ್ತು ನಾನು ಮೊದಲನೇದಾಗಿ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಬಹುಶಃ 36,000 ಅಂತರದ ಒಂದು ಲೀಡನ್ನ ಕೊಟ್ಟಿರ್ತಕ್ಕಂಥದ್ದು ತಮ್ಮ ಕ್ಷೇತ್ರದಿಂದ Mulbagal ಕ್ಷೇತ್ರದ ಜನತೆಗೆ ಹಾಗೂ ಮಂಜಣ್ಣ ಅವರಿಗೆ ಈ ಒಂದು ವೇದಿಕೆ ಮೂಲಕವಾಗಿ ಧನ್ಯವಾದಗಳು ಸಲ್ಲಿಸ್ತಾ, ನನಗೆ ಇನ್ನೊಂದು ಒಬ್ಬ ಕಾರ್ಯಕರ್ತನಾಗಿ ಅತಿ ಹೆಚ್ಚು ಸಂತೋಷ ತಂದುಕೊಟ್ಟಿರ್ತಕ್ಕಂಥ ವಿಚಾರ, ಕೋಲಾರ ಜಿಲ್ಲೆಯ ಎಲ್ಲ ಮಹಾಜನತೆ ಇವತ್ತು ಒಬ್ಬ ಕ್ರಿಯಾಶೀಲ ಯುವಕನಿಗೆ ಇವತ್ತು ಏನು ನಮ್ಮ ಮಲ್ಲೇಶ್ ಬಾಬಣ್ಣ ಅವರು, ಇಲ್ಲೇ ಮಲ್ಲೇಶ್ ಬಾಬಣ್ಣ ಅವರು ಕಳೆದ ಬಾರಿ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಬಂಗಾರಪೇಟೆಯಿಂದ ಸ್ಪರ್ಧೆ ಮಾಡಿ ಕೇವಲ 3,000 ಅಂತರದಿಂದ ಸೋಲನ್ನ ಕಂಡಿರ್ತಕ್ಕಂಥದ್ದು. ಆದರೆ ಅವರು ಎದೆಗುಂದಲಿಲ್ಲ. ಎಲ್ಲ ಹೇಳ್ತೀನಿ ನಾನು. ಅವರ ತಾಯಿಯವ್ರನ್ನು ಕೂಡ ನಾನು ಈ ಸಂದರ್ಭ ನೆನೆಸ್ಕೊಳ್ಬೇಕಾಗ್ತದೆ. ಮಂಗಮ್ಮನವರು ನಮ್ಮ ಪಕ್ಷದಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಕೂಡ ಪಕ್ಷದ ಸೇವೆಯನ್ನ ಮಾಡಿದ್ದಾರೆ. ಇಂಥೊಬ್ಬ ಕಾರ್ಯಕರ್ತರಿಗೆ ಗುರುತಿಸಿ ಇವತ್ತು ಕೋಲಾರ, ಇವತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಿರ್ಬೋದು, ಎಲ್ಲರೂ ಕೂಡ ಇವತ್ತು ನಾನು ಮೊದಲನೇದಾಗಿ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಬಹುಶಃ 36,000 ಅಂತರದ ಒಂದು ಲೀಡನ್ನ ಕೊಟ್ಟಿರ್ತಕ್ಕಂಥದ್ದು ತಮ್ಮ ಕ್ಷೇತ್ರದಿಂದ Mulbagal ಕ್ಷೇತ್ರದ ಜನತೆಗೆ ಹಾಗೂ ಮಂಜಣ್ಣ ಅವರಿಗೆ ಈ ಒಂದು ವೇದಿಕೆ ಮೂಲಕವಾಗಿ ಧನ್ಯವಾದಗಳು ಸಲ್ಲಿಸ್ತಾ, ವೆಂಕ್ ಶಿವಾರೆಡ್ಡಿ ಅವರು ಇರ್ಬೋದು, ಹಿರಿಯಕರಿದ್ದಾರೆ ಸಾಕಷ್ಟು, ಅವರು ಕೂಡ ಇನ್ನು 5 ವರ್ಷಗಳ ಕಾಲ ಸುದೀರ್ಘವಾಗಿ ಜನಗಳ ಒಂದು ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಕೋಲಾರ್ನ CMR Srinath ಅವರು ಇರ್ಬೋದು, ಮತ್ತೆ ನಮ್ಮ ಒತ್ತೂರ್ನ ಹರೀಶ್ ಅವರು ಬಂದಿದ್ರು, ರಾಮಣ್ಣ ಅವರು ಇದ್ದಾರೆ, ಜೊತೆಯಲ್ಲಿ JK Krishnareddy ಸಾಹೇಬ್ರು, ಚಿಂತಾಮಣಿಯ JK Krishnareddy ಸಾಹೇಬ್ರು ಇರ್ಬೋದು, ಮತ್ತೊಬ್ರು ವಿಧಾನ ಪರಿಷತ್ನ ಸದಸ್ಯರು ಅತ್ಯಂತ ಜವಾಬ್ದಾರಿಯುತವಾಗಿ ಇಲ್ಲಿ ನಮ್ಮ ಚೌಡರೆಡ್ಡಿ ಅಣ್ಣವರು ಒಂದ್ ಕಡೆ, ಗೋವಿಂದರಾಜ್ ಅಣ್ಣವರು ಒಂದ್ ಕಡೆ ಉಸ್ತುವಾರಿಯನ್ನ ತಗೊಂಡು ಚುನಾವಣೆ ನಡೆಸಿದಂಥದ್ದು. ಅವರಿಬ್ಬರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸಬೇಕಾಗ್ತದೆ ಈ ಸಂದರ್ಭದಲ್ಲಿ. ಜೊತೆಯಲ್ಲಿ ನಮ್ಮ ಶಿಡ್ಲಘಟ್ಟದ ರವಿ ಅಣ್ಣ ಅವರು, ಒಂದು ರೈತ ಕುಟುಂಬದಿಂದ ಬಂದಿರತಕ್ಕಂಥ ರವಿ ಅಣ್ಣವರು ನಿಜಕ್ಕೂ ಕೂಡ ನಮ್ಮಂತ ಯುವಕರಿಗೆ ಸಾಕಷ್ಟು ಆದರ್ಶವಾಗಿ ಕೆಲಸ ಮಾಡ್ತಾರೆ ರವಿ ಅಣ್ಣ ಅವರು. ನಾನು ಬಹಳ ಹತ್ತಿರದಿಂದ ಗಮನಿಸಿದ್ದೇನೆ. ಒಂದ್ ರೀತಿ ಮಾನ್ಯ ದೇವೇಗೌಡರು ಸಾಹೇಬರ ಶಿಷ್ಯ ಅಂತಕ್ಕಂಥದ್ನ ಹೇಳಿದ್ರೆ ತಪ್ಪಲಾಗ್ಲಾರ್ದು. ರವಿ ಅಣ್ಣ ಅವರು ಕೂಡ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಬೇರೆ ಯಾವ್ದಾದ್ರು ಮರ್ತಿದ್ದೀನ? ಬಂಗಾರಪೇಟೆ ಸ್ವಕ್ಷೇತ್ರ, ನಮ್ಮ ಮಲ್ಲೇಶ್ ಬಾಬಣ್ಣ ಅವರ ಸ್ವಕ್ಷೇತ್ರ ಬಂಗಾರಪೇಟೆ.
KGF ನಲ್ಲೂ ಕೂಡ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಮುಖಂಡರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಹೋರಾಟವನ್ನು ಮಾಡಿದ್ದಾರೆ. ಇದು ಕೇವಲ ಮಂಡ್ಯಗೆ ಹಾಗೂ ಕೋಲಾರಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಬಹುಶಃ ಇವತ್ತು ರಾಜ್ಯದಲ್ಲಿ 19 ಸ್ಥಾನ ಗಳಿಸಲಿಕ್ಕೆ ಇವತ್ತೇನಾದ್ರೂ ಕಾರಣ ಇದ್ರೆ ಅದು ಏನು ಜನತಾದಳ ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಇಬ್ರು ಕಾರ್ಯಕರ್ತ ಬಂಧುಗಳು ತಳಮಟ್ಟದಲ್ಲಿ ಪರಸ್ಪರ ಅತ್ಯಂತ ಆರೋಗ್ಯಕರವಾದಂತ ಒಂದು ಚುನಾವಣೆಯನ್ನ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಾತ್ರ ಇವತ್ತು 19 ಸ್ಥಾನ 28 ಕ್ಷೇತ್ರದಲ್ಲೂ ಕೂಡ ನಾವು ಗೆಲ್ಲಿಕ್ಕೆ ಸಾಧ್ಯ ಆಯಿತು. ಕುಮಾರಣ್ಣವರು ಬಹುಶಃ ಮಾತನಾಡಬೇಕಾದ್ರೆ ಹೇಳ್ತಾರೆ, ಮಾಲೂರಿನ ರಾಮೇಗೌಡರು ಕೂಡ ನಾವು ನೆನೆಸ್ಕೊಳ್ಬೇಕಾಗ್ತದೆ.